Hi hello ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮಗೆಲ್ಲ ಸಿನಿ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಲೈನ್ ನೋಡ್ಬಿಟ್ಟು ಕನ್ಫ್ಯೂಸ್ ಆಗಬೇಡಿ, ಹಾಗೆ ಬೈಕೋಬೇಡಿ. ಸಿನಿಮಾಗಳ ರಿವ್ಯೂ ಕೂಡ ಅಲ್ಲ ಇದು, ಫೌಂಡರ್ಗಳ ವಿಡಿಯೋ ಕೂಡ ಅಲ್ಲ. ಶಾರ್ಟ್ ಮೂವಿ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ಬೈಕೋಬೇಡಿ. ಈ ರಿವ್ಯೂ ಹಿಂದೆ ಒಂದು ಕತೆ ಇದೆ. ಆ ಕಥೆಯಲ್ಲಿ ಏನೆಲ್ಲ ಇದೆ, ಈ ವಿಡಿಯೋ ನೀವೆಲ್ಲ ಯಾಕೆ ನೋಡ್ಲೇಬೇಕು ಅಂತ ಕಂಪ್ಲೀಟ್ ಆಗಿ ಹೇಳ್ತೀನಿ. Smart Sankata ಇದು ಶ್ರೀರತ್ನ ಫಿಲ್ಮ್ ಕಂಪನಿಯಿಂದ ಮೂಡಿ ಬಂದದ್ದು. ಇದನ್ನ ರೈಟಿಂಗ್ ಮತ್ತು ಡೈರೆಕ್ಷನ್ ಮಾಡಿದ್ದು ಹೊಸ ಪ್ರತಿಭೆ ರವಿ ಗೌಡ. ಇದೊಂದು ಇಂದಿನ ಜನರೇಷನ್ಗೆ ಸೂಟ್ ಆಗುವಂತಹ ಮೆಸೇಜ್ ಇದ್ದು, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಅರ್ಥ ಮಾಡಿಕೊಳ್ಳುವಂತಹ ಕತೆ ಇದಾಗಿದೆ. ಇನ್ನು ಈ ಕಿರುಚಿತ್ರದಲ್ಲಿ ಬೆಳಗಾವಿಯ ಕಿರಣ್ ಮುಖ್ಯ ಭೂಮಿಕೆಯಲ್ಲಿ ನಟನೆ ಮಾಡಿದ್ದು, ಜೊತೆಗೆ ಖುಷಿ ಹಾಗೂ ಸುಪ್ರಿಯಾ ಕೂಡ ಈ ಕಿರುಚಿತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಫೋಟೋಗ್ರಫಿ ಮೋಹನ್ ಕುಮಾರ್ ಅವರು ನಿಭಾಯಿಸಿದ್ದು, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅನ್ನ ಗಂಗಾದೀಪ್ ಕುರುಲೆ ಅವರು ಮಾಡಿದ್ದು, ಒಳ್ಳೆಯ ಕ್ವಾಲಿಟಿ ಎದ್ದು ಕಾಣಿಸ್ತಾ ಇದೆ. ಇನ್ನು ಆಗ್ಲೇ ಹೇಳಿದ ಹಾಗೆ ನೀವೆಲ್ಲ ಯಾಕೆ ಈ ಕಿರುಚಿತ್ರ ನೋಡ್ಲೇಬೇಕು ಅಂದ್ರೆ, ಮುಖ್ಯವಾಗಿ ಈ ಚಿತ್ರತಂಡ ನಮ್ಮದೇ ಆದ ಸ್ವಂತ ತಂಡವಾಗಿದೆ. ಇನ್ನು ಶ್ರೀಕಾಂತ್ ಫಿಲ್ಮ್ ಕಂಪನಿ ಇದು ಕೂಡ ನಮ್ಮದೇ ಆಗಿರುವಂತಹ ಪ್ರೊಡಕ್ಷನ್ಸ್ ಹೌಸ್ ಆಗಿದ್ದು, ಇನ್ನು ಈ ಚಿತ್ರದಲ್ಲಿ ನಟನೆ ಮಾಡಿದ ಪ್ರತಿಭೆಗಳು ಬೆಳಗಾವಿಯವರು. ಸೊ ಮುಂಬರುವ ಸಿನಿಮಾಗಳು ಈ ಪ್ರೊಡಕ್ಷನ್ ಹೌಸ್ ನಲ್ಲಿ ಬರ್ತಾ ಇದ್ದು, ದೊಡ್ಡ ಪರದೆ ಮೇಲೆ ವಿಜೃಂಭಿಸೋಕೆ ಜೊತೆಯಾಗಿ ಹಿತವಾಗಿ ಸಿನಿಮಾ ಕೂಡ ರೆಡಿ ಆಗಿದೆ. ಸೊ ಹಾಗಾಗಿ ಚಿಕ್ಕ ಕಥೆಯಾಗಿದ್ರು ದೊಡ್ಡ ಮೆಸೇಜ್ ಇರುವ ಈ ಕಿರುಚಿತ್ರವನ್ನು ತಾವೆಲ್ಲರೂ ನೋಡಿ ಹಾರೈಸಬೇಕು. ಇನ್ನು ಈ ಚಿತ್ರದ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಹಾಕಿರ್ತೇನೆ. ಸೊ ಹೋಗಿ ಚೆಕ್ ಮಾಡಿ ಈ ಸಿನಿಮಾವನ್ನ ಅಥವಾ ಈ ಒಂದು ಕಿರುಚಿತ್ರವನ್ನ ನೋಡಿ ಅಂತ ಹೇಳ್ತೀನಿ. ಇಷ್ಟೆಲ್ಲ ಬ್ಯುಸಿ ಆಗಿರುವ ಜೀವನದಲ್ಲಿ ಸ್ವಲ್ಪ ಟೈಮ್ ಮಾಡ್ಕೊಂಡು ಈ ನಿಮ್ಮ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಹಾಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಹೊಸಬರು ಹೊಸ ಚಿತ್ರತಂಡಗಳಿದ್ದರೆ ನಮ್ಮ ಯೂಟ್ಯೂಬ್ ಕಡೆಯಿಂದ ಪ್ರಮೋಷನ್ ಕೂಡ ಮಾಡಿ ಸಪೋರ್ಟ್ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.